ಶಿಗ್ಗಾವಿಯ ಉಪಚುನಾವಣೆ ನಡೆಯಿತು. ಬಸವರಾಜ ಬೊಮ್ಮಾಯಿ ಸೋಲನ್ನ ಕಂಡ್ರು. ಆದ್ರೆ ಈಗ ಮತ್ತೆ ಇದು ಯಾಕೋ ಮುನ್ನೆಲೆಗೆ ಬರುವ ರೀತಿ ಜಟಾಪಟಿ ನಡೀತಾ ಇದೆ. ಎಸ್, ಶಿಗ್ಗಾವಿ ಮತಕ್ಷೇತ್ರದ ಉಪಚುನಾವಣೆ ಸೋಲಿಗೆ ಬಸವರಾಜ ಬೊಮ್ಮಾಯಿ ಪಕ್ಷ ವಿರೋಧಿ ನೀತಿ ಹಾಗೂ ಅವರ ನಡವಳಿಕೆ ಕಾರಣ ಎಂದು ಸಂಗಮೇಶ್ ಕಂಬಾಲಿಮಠ್ ನೇರ ಆರೋಪವನ್ನ ಮಾಡಿದ್ದಾರೆ. ಹೌದು, ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಸವರಾಜ ಬೊಮ್ಮಾಯಿ ಅವರು ಪಕ್ಷ ವಿರೋಧಿ ಚಟುವಟಿಕೆ, ಸ್ಥಳೀಯ ಚುನಾವಣೆಯಲ್ಲಿ ಇವರು ಪಕ್ಷ ಚಟುವಟಿಕೆ ಮಾಡಿದ್ದಾರೆ. ಈ ರೀತಿ ನಾವು ಅವರಿಗೆ ಮಾಡಬೇಡಿ ಅಂತ ತಿಳಿಸುತ್ತಾ ಬಂದಿದ್ದೇನೆ. ಆದರೂ ಕೂಡ ನಾನು ಶಿಗ್ಗಾವಿ ಮತಕ್ಷೇತ್ರದ ಆಕಾಂಕ್ಷಿ ಆಗಿದ್ದೆ. ಹಾಗಾಗಿ ಮುಂದಿನ ತಮ್ಮ ಮಗನ ಬೆಳವಣಿಗೆ ಆಗುವುದಿಲ್ಲ ಎಂದು ನನ್ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ನಾನು ಗೆದ್ದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಶುಭಾಶಯಗಳು ತಿಳಿಸಿದ್ದು ತಪ್ಪು ಎಂದು ಕಾರಣ ನೀಡ್ತಾರೆ. ನಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ. ಧರ್ಮಸ್ಥಳದ ಮಂಜುನಾಥನ ಮುಂದೆ ಪ್ರಮಾಣ ಮಾಡಲು ಸಿದ್ಧನಿದ್ದೇನೆ. ಅವರಿಗೂ ನೈತಿಕತೆ ಇದ್ದರೆ ಪ್ರಮಾಣ ಮಾಡಲಿ ಎಂದು ನೇರವಾಗಿ ಅವರಿಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಕ್ಕೆ ಆಹ್ವಾನ ನೀಡಿದರು. ಇನ್ನು ಮೇಲಾದ್ರೂ ಈ ರೀತಿಯ ನಡವಳಿಕೆ ಬಿಟ್ಟು ಪಕ್ಷಕ್ಕಾಗಿ ದುಡಿಯಿರಿ ಎಂದು ಎಲ್ಲರೂ ಸೇರಿ ದುಡಿಯೋಣ ಅಂತ ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKSTV4 Gadag.
ಸಹೋದರರಿಗೆ ಮೊಟ್ಟ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಈ ಕ್ಷೇತ್ರದ ನಡೆದಾಡುವ ದೇವರು ಹಾಗೂ ತಮ್ಮ ಅಂತರಾತ್ಮದಿಂದ ಜಗದೋದ್ಧಾರಕ್ಕಾಗಿ ಜನಿಸಿ ಜಗದೋದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ಪಂಡಿತ ಪುಟ್ಟರಾಜ ಗವಾಯಿಗಳ ಒಂದು ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ಕಾರ್ಯಕರ್ತರನ್ನ ಉಳಿಸುವುದು ಹಾಗೂ ಬಿಜೆಪಿಯನ್ನು ಬೆಳೆಸುವ ಕಾರ್ಯಕ್ರಮವನ್ನು ಇಂದಿನಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಯಾದ್ಯಂತ ಏನು ಅಖಂಡ ಧಾರವಾಡ ಜಿಲ್ಲೆ ಐತಲ್ಲ, ಹಾವೇರಿ ಮತ್ತು ಗದಗ ಧಾರವಾಡ ಜಿಲ್ಲೆಯ ಅಖಂಡ ಧಾರವಾಡ ಜಿಲ್ಲೆ, ಹಳೆಯ ಅಖಂಡ ಧಾರವಾಡ ಜಿಲ್ಲೆಯ ಒಂದು ಬಿಜೆಪಿಯ ಬಲಪಡಿಸೋಕ್ಕೋಸ್ಕರ, ಬಿಜೆಪಿಯ ಕಾರ್ಯಕರ್ತರನ್ನು ಉಳಿಸುವಕ್ಕೋಸ್ಕರ ನಾನು ಈ ಒಂದು ಕಾರ್ಯಕ್ರಮವನ್ನು ಇಂದಿನಿಂದ ಶ್ರೀಯುತ ಪಂಡಿತ್ ಪುಟ್ಟರಾಜ ಗವಾಯಿಗಳ ಆಶೀರ್ವಾದದೊಂದಿಗೆ ಪ್ರಾರಂಭಿಸ್ತಾ ಇದ್ದೇನೆ. ಆಮೇಲೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ನಿಮಗೆ ಒಂದು ಕಾರ್ಯಕರ್ತರನ್ನ ಉಳಿಸಬೇಕು, ಬಿಜೆಪಿನ ಬೆಳೆಸಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾನು ಇದನ್ನು ಕರೆದಿದ್ದೀನಿ. ಆಮೇಲೆ ಮೊನ್ನೆ ನಡೆದಂಥ ನಮ್ಮ ಮೂರು ಉಪಚುನಾವಣೆಗಳಲ್ಲಿ, ಕರ್ನಾಟಕದ ಮೂರು ಉಪಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷಕ್ಕೆ ಹಿನ್ನಡೆಯಾಗಿದೆ. ಅದಕ್ಕೆ ಏನು ನಮ್ಮ ರಾಜ್ಯದ ಒಂದು ಬಿಜೆಪಿ ಪಕ್ಷದ ನಾಯಕರಲ್ಲಿ ಸರಿಯಾದ ಒಂದು ಹೊಂದಾಣಿಕೆ ಇಲ್ಲದ ಒಂದು ದೃಷ್ಟಿಯಿಂದ ಕಾರ್ಯಕರ್ತರು ಹಾಗೂ ಮತದಾರರು ವಿಚಲಿತಗೊಂಡಿದ್ದಾರೆ. ಆ ಒಂದು ವಿಚಲಿತತನದಿಂದನೇ ನಾವು ಪಕ್ಷವನ್ನ ಹಿನ್ನಡೆಗೆ ಹೊಂಟಿದ್ವಿ. ಅದನ್ನ ಸುಧಾರಲಿಲ್ಲ, ಅವ್ರಿಗೂ ಆಗ್ಲಿಲ್ಲ, ನಮಗೂ ಆಗ್ಲಿಲ್ಲ. ಯಾಕಂದ್ರೆ ಏನ್ ಅದಕ್ಕೆ ಆನ್ಸರ್ ಮಾಡ್ಬೇಕು ಅನ್ನೋದು ಅರ್ಥ ಆಗ್ಲಿಲ್ಲ. ಯಾವ ಜನಕ್ಕೂ ಅದಕ್ಕೆ ಆನ್ಸರ್ ಮಾಡಕ್ಕಾಗಲಿಲ್ಲ, ವಿರೋಧ ಪಕ್ಷದವ್ರಿಗೂ ಮಾಡಕ್ಕಾಗಲಿಲ್ಲ, ನಮ್ಮ ಯಾವ ಜನಕ್ಕೂ ಮಾಡಕ್ಕಾಗಲಿಲ್ಲ. ಅದ್ರೊಳಗೂ ಒಂದು ಹಿನ್ನಡೆ ಕಂಡ್ವಿ. ಆಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳದ CD ಹಗರಣದ ಒಂದು ಏನೋ ಒಂದು ಸಿಡಿದೊಂದು ಪ್ರಕರಣ ಸ್ಟಾರ್ಟ್ ಆಯ್ತು ಎಲ್ಲ ಸಾಮಾಜಿಕ ಜಾಲತಾಣದಾಗ. ಆಮೇಲೆ ಇನ್ನೊಂದು ಪತ್ರಿಕೆಯೊಳಗೆ ಲಂಕೇಶನ ಯಾವುದೋ ಒಂದು ಪತ್ರಿಕೆಯೊಳಗೆ ಬಂತದು ಹಾಯ್ ಬೆಂಗಳೂರು ಒಳಗೆ. ಅದು ಏನಾಗಿತ್ತು ಅಂದ್ರೆ ಆ ಪತ್ರಿಕೆ ಎಲ್ಲ ಸಾಮಾಜಿಕ ಜಾಲತಾಣದೊಳಗೆ ಓಡಾಡಕತ್ತು ನಮ್ಮ ಚುನಾವಣೆ ಒಳಗೆ. ಇವೆಲ್ಲ ಏನಂದ್ರೆ ನಮ್ಮ ಪಕ್ಷದ ಹಿನ್ನಡೆಗೆ, ಆಮೇಲೆ ಅದಕ್ಕೆ ಆನ್ಸರ್ ಮಾಡುವಂತ ಶಕ್ತಿ ಅವರ ಕಾರ್ಯಕರ್ತರ ಹತ್ರ ಅಲ್ಲ, ಆ ಮುಖಂಡರ ಹತ್ರ ಉಳಿಲಿಲ್ಲ. ಅದನ್ನೆಲ್ಲ ಅವಾಯ್ಡ್ ಮಾಡ್ತಾ ಹೋದ್ರು. ಪತ್ರಿಕಾ ಸಹೋದರರು ಅದನ್ನ ಪ್ರಶ್ನೆ ಮಾಡಿದಾಗ ಅದನ್ನ ಅಲ್ಲುಗಳದು ಅದು ಏನೇನೋ ಕಾರಣಗಳನ್ನು ಕೊಟ್ಟು ಅದನ್ನ ಮರಿಮಾಸ್ತಾ ಹೋದ್ರು. ಆದ್ರೆ ಏನು ಜನರ ತಲೆಯಾಗ ಅದು ಸಾಮಾಜಿಕ ಜಾಲತಾಣ ಓಡಾಡಕತ್ತು, ಅದು ತೀರಾ ನಮ್ಗೆ ಹಿನ್ನಡೆಯನ್ನು ಕೊಟ್ಟು ಅದು ಕಾಂಗ್ರೆಸ್ನವರಿಗೆ, ನಮ್ಮ ವಿರೋಧ ಪಕ್ಷದವ್ರಿಗೆ ಅದು ಅನುಕೂಲ ಆಗತ್ತು, ಈ ಅಪಪ್ರಚಾರಕ್ಕೆ ಅನುಕೂಲ ಮಾಡಿಕೊಟ್ಟಂಗಾತು ಅಂತ ಹೊರತು ಯಾವುದೇ ಕಾರ್ಯಕರ್ತರು ಮುಖಂಡರ ಅದರಲ್ಲಿ ಪಾತ್ರನೂ ಇಲ್ಲ. ಆ ಚುನಾವಣೆ ಒಳಗೆ ಇವರು ಇದನ್ನೂ ಇಲ್ಲ. ಅಂದ್ರೆ ಇವ್ರು ಯಾವುದೇ ಒಂದು ಹಿನ್ನಡೆ ಆಗಕ್ಕೆ ಪಕ್ಷದ ಮುಖಂಡರು ಕಾರ್ಯಕರ್ತರು ಕಾರಣರಾಗಲಿಲ್ಲ ಅಂತ ಒಂದು ಕೆಲಸ. ಆಮೇಲೆ ನಮ್ಮ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳ ಅತಿಯಾದ ಒಂದು ಜಾತಿ ಲೆಕ್ಕಾಚಾರ, ಜಾತಿ ರಾಜಕಾರಣಕ್ಕೆ ಮಾರು ಹೋಗ್ಬಿಟ್ರು. ಅದೇನಾಗ್ಬಿಡ್ತಂದ್ರೆ ಒಂದ್ ಜನಾಂಗನ ಮನವೊಲಿಸಾಕ್ ಹೋದಾಗ ಇನ್ನೊಂದು ಜನಾಂಗ ಬೇಜಾರಾಗಕತ್ತು. ಆ ಪ್ರಮಾಣದಾಗ ಇವರು ರಾಜಕಾರಣ ಮಾಡಕ್ ಹೋದ್ರು. ಅದೇನಾಗ್ಬಿಡ್ತಂದ್ರೆ ಅದು ತೀರಾ ಅದು ಬಹಿರಂಗವಾಗಿ ಅದು ಓಡಾಡಕತ್ತು. ಒಂದು ಸಮಾಜದಿಂದ ಇನ್ನೊಂದು ಸಮಾಜಕ್ಕೆ ಒಂಥರ ಮನಸ್ತಾಪಗಳು, ಆಮೇಲೆ ಅದು ಡಿಫ್ರೆಂಟ್ ಒಪಿನಿಯನ್ ಕೊಡಕತ್ತು. ಹಂಗ ಮಾಡಿದ್ರು ಹಿಂಗ್ ಮಾಡಿದ್ರು ಅನ್ನೋದು ಅದು ಬಹಳ ನಮ್ಮ ಕ್ಷೇತ್ರದಲ್ಲಿ ಹಿನ್ನಡೆಗೆ ಕಾರಣ. ಅದನ್ ಬಿಟ್ಟು ಇವರೆಲ್ಲ ಏನು ತಮ್ಮ ಒಂದು ಹಿಂದಿರುವಂತ ಒಂದು 4 ಜನನ ಬಿಟ್ಟು ಉಳಿದವ್ರನ್ನ ಏನ್ ಕಡೆಗಣನೆ ಮಾಡಿದ್ರಲ್ಲ, ಅದು ನಮ್ಮ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಹಿಂದುಳಿಯಕ ಕಾರಣ ಆಗೈತಿ. ಆಮೇಲೆ ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು ನಮ್ಮ ನಮ್ಮೂರವರೇ ಆದಂತ ಗಂಗಾಧರ ಸಾತಣ್ಣವ್ರು ಅಂತೇಳಿ, ಅವ ನಮ್ಮೂರವನ, ಯಾವಾಗಿದ್ರು ಬೊಮ್ಮಾಯರ ಹಿಂದೆ ಓಡಾಡ್ತಾನ, ಜನತಾದಳದಿಂದ ಬೊಮ್ಮಾಯರ ಹಿಂದೆ ಓಡಾಡ್ತಾನ. ಇವತ್ತಿನ ತನೂ ಅವ್ರ ಜೊತೆಗೆ ಅದಾನ. ಅವಾಗ ಏನಾಗೈತೆ ಅಂದ್ರೆ, ನಂದು ಮೊನ್ನೆ ಪ್ರೆಸ್ ಮೀಟ್ನಾಗ ಹೇಳಿದ, ಇವ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಯಾನ ನನಗ ಅಂತ ಹೇಳಿದ. ನನ್ನ ಫೋಟೋ ತೋರಿಸಿದ. ಏನಂತ, ಇವರು ಸುಭಾಷ್ ಐಕೂರಿದ್ರು, ಕಾಂಗ್ರೆಸ್ ಅಭ್ಯರ್ಥಿಗೆ ಶಾಸಕರಿಗೆ ಸುಭಾಷ್ ಐಕೂರಿದ್ರು, ಅದಕ್ಕೆ ಇವ್ರನ್ನ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ, ಅವರಿಗೆ ಅದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡೈತಿ ಅಂತ ಅವ್ರು ಆನ್ಸರ್ ಮಾಡಿದ್ರು. ಪಕ್ಷ ಉಚ್ಚಾಟನೆ ಮಾಡೈತಿ, ಆದೇಶ ಮಾಡಿದವರು ಜಿಲ್ಲಾಧ್ಯಕ್ಷರು, ಅದಕ್ಕ ಹೇಳಿದವರು ಮೌಖಿಕವಾಗಿ ಹೇಳಿದವರು ರಾಜ್ಯ ಮಾಜಿ ಮುಖ್ಯಮಂತ್ರಿಗಳು, ಅದನ್ನ ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷರು ಲಿಂಗರಾಜ್ ಪಾಟೀಲ್ರು ಆದೇಶ ಮಾಡಿದ್ರು ಮೌಖಿಕವಾಗಿ. ಇವರು ಲೆಟರ್ ಮುಖಾಂತರ ಪತ್ರಕರ್ತರಿಗೆ ಇವರು ಜಿಲ್ಲಾಧ್ಯಕ್ಷರು ಕೊಟ್ಟರು. ಅವ್ರು ನನಗೆ ಹೇಳ್ಬೇಕು, ಕ್ಲಾರಿಫಿಕೇಶನ್ ಕೊಡ್ಬೇಕು, ಯಾಕೆ ಮಾಡಿದೆ ಅಂತ ಹೇಳಿ. ಇವರು ನಮ್ಮೂರವ ಗಂಗಾಧರ ಸತನವ್ರು ಬಂದು ಇಲ್ಲಿ ಕೇಳ್ತಾನ. ಅವ ಏನಂದ್ರ, ನಮ್ಮ ಒಂದು ಕೃಪಾ ಕಟಾಕ್ಷದಿಂದ ಅವ ಇಲ್ಲಿಯವರೆಗೆ ಆ ಸ್ಟೇಜ್ ಹತ್ತುವರೆಗೆ ಬಂದಿದ್ದಾನೆ. ಏನಂದ್ರೆ ಇವತ್ತ ಅದನ್ನ ಮಾತಾಡಕ್ ಬಂದಾನ ಅಷ್ಟ. ಇವತ್ತಿಲ್ಲ ನಾಳೆ ಅವನಿಗೆ ಅದು ಅರಿವಾಕತಿ, ಏನ್ ಮಾಡಿದೆ ನಾ ತಪ್ಪು ಅನ್ನೋದು ಅರಿವಾಕತಿ. ಅದಕ್ಕೆ ಆನ್ಸರ್ ಮಾಡ ಆವತ್ತ ಅವನಿಗೆ ಅದರ ಪರಿಜ್ಞಾನ ಗೊತ್ತಾಕತಿ. ಆಮೇಲೆ ಇನ್ನೊಬ್ಬ ನಮ್ಮ ಸಹೋದರ ಸುಭಾಷ್ ಚವ್ಹಾಣ್ ಅವರು ಸಾಮಾನ್ಯ ಜ್ಞಾನ ಇರೋರು MP ಚುನಾವಣೆಗೆ ಪ್ರಶ್ನೆ ಮಾಡಬಾರ್ದು ಅಂತ ನನಗೆ ಜೋಶಿ ಅವ್ರ ಚುನಾವಣೆಯ ಒಂದು ಪ್ರಕ್ರಿಯೆಯಲ್ಲಿ ನನಗೆ ಪ್ರಶ್ನೆ ಮಾಡಬಾರ್ದಾಗಿತ್ತು ಸಾಮಾನ್ಯ ಜ್ಞಾನ ಇದ್ದಾಗ ಅಂತ ಹೇಳಿದ್ರು. ಏನು ನಮ್ಮ ಸಹೋದರ ಅವರು ಸುಭಾಷ್ ಚವ್ಹಾಣ್ ಅವರು ನಮ್ಮ ರಾಜ್ಯದ OBC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, ಅವರು ತಿಳಿದು ಮಾತನಾಡಬೇಕಾಗಿತ್ತಲ್ಲಿ. ಏನಂದ್ರ MP ಚುನಾವಣೆಯೊಳಗೆ ಏನು ಹಿಂದೆ 3 ಚುನಾವಣೆ ಆಗಿದಾವ MP, ಇದು 4ನೇ ಬಾರಿ ಅವರು ಅಲ್ರಿ, ಜೋಶಿ ಅವರು 4ನೇ ಬಾರಿ. 3 ಬಾರಿನೂ ನಮ್ಮ ಕ್ಷೇತ್ರದಾಗ 20,000ಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ನಾವು ಅವರಿಗೆ ಮತದಾನ ಮಾಡಿದೀವಿ ನಮ್ಮ ಕ್ಷೇತ್ರದಿಂದ, ಶಿಗ್ಗಾಂವ್ ಮತಕ್ಷೇತ್ರದಿಂದ. ಈ ಸಾರಿ ಏನೈತಲ್ಲ, ಈ ಚುನಾವಣೆಯೊಳಗೆ ಈ 2023 ಚುನಾವಣೆ ಐತಲ್ಲ, 24 ಚುನಾವಣೆ ಏನ MP ಚುನಾವಣೆ ಐತಿ, ಅಲ್ಲಿ ನಾವು 8,000 ಚಿಲ್ಲರದಿಂದ ಹಿನ್ನಡೆಗೊಂಡೇವಿ. ನಮ್ಮ ಕ್ಷೇತ್ರದಿಂದ 8,000 ಚಿಲ್ಲರ ನಾವು ಶಿಗ್ಗಾಂವ್ ಸವಣೂರದಿಂದ ಅವ್ರಿಗೆ ಕಡಿಮೆ ಮತ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಲೀಡ್ ಆಗೈತಿ. ಕಾರಣ ಏನು ಅನ್ನೋದಕ್ಕೆ ಅವರು ನಾನು ಏನ್ ಹೇಳಿದೆ, ನಮ್ಮ ಏನು ಶಾಸಕರು ಇದ್ರು, ನಮ್ಮ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಶಾಸಕರು ಅವಾಗ ಅವರು MP ಅಭ್ಯರ್ಥಿ ಆಗಿದ್ರು ಧಾರವಾಡ, ಹಾವೇರಿ ಮತ್ತು ಗದಗಿಗೆ. ಅವ್ರು ಏನ್ ಮಾಡಿದ್ರು ಅಂದ್ರೆ, ನಮ್ದು ಲೋಕಸಭೆ ಚುನಾವಣೆ ಬಂದ ತಕ್ಷಣ ಕಾರ್ಯಕರ್ತರನ್ನ ಮುಖಂಡರನ್ನ, ಅವರಂತೂ ಇಲ್ಲಿ ಅಭ್ಯರ್ಥಿ ಆಗಿದ್ರೆ ಕಾರ್ಯಕರ್ತರನ್ನ ಮುಖಂಡರನ್ನ ಕರೆದು ಆ ಚುನಾವಣೆ ಮಾಡಲಿಕ್ಕೆ ನೀವು ಎಲ್ಲರೂ ಸನ್ನದ್ಧರಾಗಿರಿ, ಆ ಚುನಾವಣೆಯೊಳಗೆ ಜೋಶಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗ ನೀವು ನಾನು ಅಲ್ಲಿ ಅಭ್ಯರ್ಥಿಯಾಗಿನಿ, ಮುತುವರ್ಜಿ ವಹಿಸಿ ಚುನಾವಣೆ ಮಾಡ್ರಿ ಅಂತ ಒಂದು ಸಲನೂ ಹೇಳಿದ ಉದಾಹರಣೆಗಳಿಲ್ಲ. ಅವರಿಗೆ ಒಂದು ದುರುದ್ದೇಶ ಇತ್ತು ಅಂತ ನಾನು ಹೇಳಿದೆ. ಹಂಗ್ ಮಾಡಿಲ್ಲ ಅಂದ್ರೆ ಅವ್ರ ದುರುದ್ದೇಶನ ಅಂತ ನಾವು ಅದನ್ನ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಶಾಸಕರಾಗಿರುವಂತ, ಹಾಲಿ ಶಾಸಕರಾಗಿರುವಂತವ್ರು ನಮ್ಮ ಕ್ಷೇತ್ರದಲ್ಲಿ ಲೋಕಸಭೆ ಅಭ್ಯರ್ಥಿಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡಂಗಿಲ್ಲ ಅಂದ್ರ ಅದಕ್ಕೆ ನಾವು ಏನ್ ಅರ್ಥೈಸ್ಕೋಬೇಕು? ಕಾರ್ಯಕರ್ತರು ಅವ್ರಿಗೆ ಮನಸ್ಸಿಲ್ಲ ಈ ಚುನಾವಣೆ ಅಂತ ನಾನು ಅದನ್ನ ಮಾತಾಡಿದೆ. ಅವ್ರು ಏನ್ ಹೇಳಿದ್ರು, ಅದಕ್ಕೆ ಸಾಮಾನ್ಯ ಜ್ಞಾನ ಇದ್ದವ್ರು ಅದನ್ನ ಪ್ರಶ್ನೆ ಯಾಕೆ ಮಾಡಬಾರ್ದ್ರಿ, ಅವ್ರು ಹಿಂದಿನ ಚುನಾವಣೆಯೊಳಗೆ 20,000 ಲೀಡ್ 8,000 ಆಕೈತೆ, ಅವ್ರ ದುರುದ್ದೇಶನ ಕಾರಣ. ಅವರ ಸಾಕಷ್ಟು ಅವ್ರ ಹಿಂಬಾಲಕರ ಅದಕ್ಕೆ ವಿರೋಧ ಮಾಡ್ಯಾರ. ನಮ್ಗೆ ಗೊತ್ತಿದ್ದೈತಿ, ಅವ್ರಿಗೂ ಗೊತ್ತಿದ್ದೈತಿ. ಅದು ಏನು ನಮ್ಮ OBC Morcha.